ಶ್ರೀ ಗುರುಭ್ಯೋ ನಮಃ. ಗೀತಾ ಜ್ಞಾನ ಯಜ್ಞದ ಗೀತಾ ವಸುಧೈವ ಕುಟುಂಬಕಂ ಲೇಖನಮಾಲೆಯ ಇಂದಿನ ಸದ್ವಿಚಾರವು ಮೂಗುತಿಯ ಮಹತ್ವ. ನಾನು ಮಮತಾ ಪ್ರಕಾಶ್ ಯಲ್ಲಾಪುರ, ಗೀತಾ ಜ್ಞಾನ ಯಜ್ಞದ ಗೀತಾಭ್ಯಾಸ ತರಗತಿ ನೂರ ಐವತ್ತೊಂಬತ್ತರ ವಿದ್ಯಾರ್ಥಿನಿ. ನಮ್ಮ ಪರಂಪರೆಯಲ್ಲಿ ಕಿವಿ ಮತ್ತು ಮೂಗು ಚುಚ್ಚುವುದೂ ಒಂದು ಸಂಸ್ಕಾರವಾಗಿದೆ. ವಸ್ತುತಃ ವೇದ ಅಥವಾ ಚುಚ್ಚುವಿಕೆ ಆಭರಣ ಧಾರಣೆಗಾಗಿಯೇ ಆದರೂ ಅದರ ಹಿಂದೆ ಆರೋಗ್ಯದ ದೃಷ್ಟಿ ಇದೆ. ಇದು ಸುಶ್ರುತ ಸಂಹಿತೆಯ ರಕ್ಷಾಭೂಷಣ ನಿಮಿತ್ತಂ ಬಾಲಸ್ಯ ಕರ್ಣೇ ವಿಧಯಿತೆ, ರಕ್ಷಣೆ ಹಾಗೂ ಸೌಂದರ್ಯವರ್ಧನೆಗೆ ಮಗುವಿನ ಕಿವಿಗಳನ್ನು ಚುಚ್ಚಬೇಕು ಎಂಬ ಮಾತಿನಿಂದ ಸ್ಪಷ್ಟವಾಗುತ್ತದೆ. ಈ ವಿಧಿಯಲ್ಲೇ ಹೆಣ್ಣು ಮಗುವಿನ ಮೂಗನ್ನು ಚುಚ್ಚಬಹುದು. ಸ್ತ್ರೀಗೆ ಲಜ್ಜೆ, ನಾಚಿಕೆ, ಸಂಕೋಚ ಹೆಚ್ಚು. ಹೆಣ್ಣು ಲಜ್ಜೆಯಿಂದ ದೃಷ್ಟಿ ಬಾಗಿದಾಗ ಮೂಗಿನ ನತ್ತು ಕಾಣಿಸಿಕೊಂಡು ಅವಳು ಜಾಗೃತಳಾಗುತ್ತಾಳೆ. ಯಾವುದೇ ಸಂದರ್ಭದಲ್ಲಿ ಕೂಡ ಸ್ತ್ರೀ ಜಾಗೃತಳಾಗಿರಬೇಕು ಎನ್ನುವುದಕ್ಕಾಗಿ ನೂರ ಎಂಟು ಮರ್ಮಗಳಲ್ಲಿ ಒಂದು ಮರ್ಮಸ್ಥಾನವಾದ ಮೂಗಿಗೆ ಸೂಜಿ ಚಿಕಿತ್ಸೆ ಮಾಡಿ ಆಭರಣ ಧಾರಣೆ ಮಾಡಿಸುತ್ತಾರೆ. ಲಜ್ಜೆ, ನಾಚಿಕೆ, ಸಂಕೋಚಗಳೆಂಬ ತನ್ನದೇ ಭಾವನೆಗಳಿಗೆ ಕಡಿವಾಣವಿರಲಿ ಎಂಬ ಉದ್ದೇಶವು ನಮ್ಮ ಹಿರಿಯರಿಗೆ ಇದೆ. ಯಾವುದೇ ಸಂದರ್ಭ ಬರಲಿ ಅವಳ ಬುದ್ಧಿ ಜಾಗೃತವಾಗಿರಲಿ ಎಂಬ ಉದ್ದೇಶದಿಂದ ನಮ್ಮ ಹಿರಿಯರು ಮೂಗಿನಲ್ಲಿ ಆಭರಣ ಧರಿಸುವಂತೆ ಮಾಡಿದ್ದಾರೆ. ಅದುವೇ ಮೂಗುತಿ. ಲಜ್ಜೆಯಿಂದ ಆವೃತಳಾದರೂ ಅವಳು ಇಂದ್ರಿಯಗಳನ್ನು ನಿಗ್ರಹದಲ್ಲಿ ಇಟ್ಟುಕೊಳ್ಳಲು ಮೂಗುತಿ ಸಹಕಾರಿಯಾಗಿದೆ. ಲಜ್ಜೆ ಮತ್ತು ಶೀಲಾ ಇದುವೇ ಹೆಣ್ಣಿಗೆ ಆಭರಣ ಎಂಬುದನ್ನು ಸೂಚಿಸುವುದೇ ಮೂಗುತಿ ಧಾರಣ. ಹೆಣ್ಣಿನ ಅಂದಕ್ಕೆ ಮೂಗುತಿಯೇ ಶೃಂಗಾರ. ಹೆಣ್ಣಿನ ಅಂದವನ್ನು ಹೆಚ್ಚಿಸಲು, ಆರೋಗ್ಯವನ್ನು ಕಾಪಾಡಲು ಮೂಗಿನಲ್ಲಿ ಮೂಗುತಿ ಇದ್ದರೆ ಮೂಗಿಗೆ ವಿಶೇಷವಾದ ರಂಗಿನ ಜೊತೆಗೆ ಆಕೆಯ ಅಂದವನ್ನು ಹೆಚ್ಚಿಸುತ್ತದೆ. ಮೂಗುತಿಯ ಬಳಕೆಯು ಪ್ರತಿಯೊಂದು ಧರ್ಮದಲ್ಲೂ ಇದೆ. ಅವರವರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಆಕಾರದಲ್ಲಿ ಅಷ್ಟೇ ಅಲ್ಲದೆ ಹೆಸರಲ್ಲೂ ಕೂಡ ಬೇರೆ ಬೇರೆಯಾಗಿದೆ. ಮೂಗುತಿಯನ್ನು ಮೂಗುಬಟ್ಟು, ನತ್ತು, ಬುಲಾಬು, ಬೇಸುರಿ ಇತ್ಯಾದಿ ಇತ್ಯಾದಿಗಳಾಗಿ ಕರೆಯುತ್ತಾರೆ. ಮೂಗುತಿ ಧರಿಸಿದ ಮಹಿಳೆಯರಲ್ಲಿ ವಿಶೇಷವಾದ ತೇಜಸ್ಸು, ಚೈತನ್ಯ ತುಂಬಿರುತ್ತದೆ. ಮೂಗುತಿ ಧರಿಸುವುದರಿಂದ ಗರ್ಭಾಶಯದ ತೊಂದರೆಗಳು ನಿವಾರಣೆಯಾಗುತ್ತದೆ. ಮೂಗಿನ ನರಗಳಿಗೂ ಕಾಲಿನ ಹೆಬ್ಬೆರಳಿನ ಪಕ್ಕದ ಬೆರಳಿಗೂ ಗರ್ಭಕೋಶಕ್ಕೂ ನೇರ ಸಂಪರ್ಕವಿದೆ. ಮೂಗುತಿ ಧರಿಸುವುದರಿಂದ ಶರೀರದ ತರಂಗಗಳು ಉತ್ತಮ ರೀತಿಯಲ್ಲಿ ನಡೆಯುತ್ತದೆ. ಸ್ವಾಭಾವಿಕವಾಗಿ ಮಹಿಳೆಯರು ಚಂಚಲ ಸ್ವಭಾವದವರು. ಆದ್ದರಿಂದ ಮೂಗಿನ ಎಡಭಾಗದಲ್ಲಿರುವ ಚಂದ್ರನಾಡಿಯಲ್ಲಿ ಮೂಗುತಿ ಧರಿಸುವುದರಿಂದ ಮನಸ್ಸು ಹತೋಟಿಯಲ್ಲಿದ್ದು ಉತ್ತಮ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ.
ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳಿಂದ ಉಸಿರಾಟದ ಮಾರ್ಗದಲ್ಲಿ ಹಲ್ಲೆಯಾಗದಂತೆ ಮೂಗುತಿಯು ನಮ್ಮ ಮೂಗು ಮತ್ತು ಶ್ವಾಸ ಮಾರ್ಗವನ್ನು ರಕ್ಷಿಸುತ್ತದೆ. ಮೂಗಿನ ಸುತ್ತಲೂ ಇರುವ ವಾಯುಮಂಡಲವು ಶುದ್ಧವಾಗಿರುತ್ತದೆ. ಇದರಿಂದ ಶ್ವಾಸ ಮಾರ್ಗದಿಂದ ಶುದ್ಧ ಗಾಳಿಯು ದೇಹವನ್ನು ಪ್ರವೇಶಿಸುತ್ತದೆ. ಮಹಿಳೆಯರು ಮೂಗುತಿ ಧರಿಸುವುದರಿಂದ ಋತುಚಕ್ರದ ಸಮಯದಲ್ಲಿ ಉಂಟಾಗುವ ನೋವುಗಳೂ ಕೂಡ ಕಡಿಮೆಯಾಗುತ್ತದೆ. ಹರಿಹರನ ಗಿರಿಜಾ ಕಲ್ಯಾಣ, ಭೀಮಕವಿಯ ಬಸವ ಪುರಾಣ, ಪದ್ಮರಸನ ಪದ್ಮರಾಜ ಪುರಾಣಗಳಲ್ಲಿ ಮೂಗುತಿ ಮತ್ತು ನಾಸಿಕದ ವಿಮಳ ಮೌಕ್ತಿಕದ ಹೆಸರು ಇದೆ. ಕನ್ಯಾಕುಮಾರಿ ದೇವಿಯ ಆಕರ್ಷಕ ವಿಗ್ರಹದ ಗಮನಾರ್ಹ ವೈಶಿಷ್ಟ್ಯವೆಂದರೆ ದೇವಿಯ ವಜ್ರದ ಮೂಗುತಿ. ಕಲ್ಲಿನ ದೇವಿ ವಿಗ್ರಹಕ್ಕೂ ಸಹಿತ ಮೂಗುತಿಯನ್ನು ಜೋಡಿಸಿರುತ್ತಾರೆ. ತಾಯಿ ಪಾರ್ವತಿ, ಲಕ್ಷ್ಮಿ ಎಲ್ಲರಿಗೂ ಮುತ್ತಿನ ಮೂಗುತಿ ಹೆಚ್ಚು ಶ್ರೇಷ್ಠ. ಕವಿ ಲೀಲಾಶುಕ ವಿರಚಿತ ಶ್ರೀಕೃಷ್ಣ ಕರ್ಣಾಮೃತದ ಕಸ್ತೂರಿ ತಿಲಕಂ ಲಲಾಟ ಫಲಕೆ ಎಂಬ ಶ್ಲೋಕದಲ್ಲಿ ಕೃಷ್ಣ ಪರಮಾತ್ಮನ ವರ್ಣನೆ ಮಾಡುತ್ತಾ ಕವಿ ನಾಸಾಗ್ರೇ ನವಮೌಕ್ತಿಕಂ ಎನ್ನುತ್ತಾನೆ. ಅಂದರೆ ಇದರ ಅರ್ಥ ಶ್ರೀಕೃಷ್ಣನ ಮೂಗಿನಲ್ಲಿ ಮುತ್ತಿನ ಮೂಗುತಿ ಇತ್ತೆಂದಲ್ಲವೇ? ಕವಿ ಲೀಲಾಶುಕ ಹನ್ನೊಂದನೆಯ ಶತಮಾನದವನು. ಅಂದರೆ ಈ ಕೃತಿ ಒಂದು ಸಾವಿರ ವರ್ಷಗಳಷ್ಟು ಹಿಂದಿನದು. ಅಂದರೆ ನಮ್ಮ ಸನಾತನ ಸಂಸ್ಕಾರದಲ್ಲಿ ಕರ್ಣವೇಧ ಮತ್ತು ಮೂಗು ಚುಚ್ಚುವುದು ಸ್ತ್ರೀ ಪುರುಷ ಭೇದವಿಲ್ಲದೆ ಮಾಡುತ್ತಿದ್ದರು ಎನ್ನುವುದಕ್ಕೆ ಬೇರೆ ಉದಾಹರಣೆ ಬೇಕಿಲ್ಲ. ಮೂಗುತಿಯು ಸ್ತ್ರೀಯ ಬಾಹ್ಯ ಸೌಂದರ್ಯವನ್ನು, ಆಂತರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದ ಕಾರಣ ಮಾತೆಯರು ತಮ್ಮ ಮಕ್ಕಳಿಗೆ ನವೀನ ಥರದ ಮೂಗುತಿಯನ್ನು ಹಾಕುವ ಬದಲು ಮೂಗು ಚುಚ್ಚಿಯೇ ಮೂಗುತಿಯನ್ನು ಹಾಕಲು ಪ್ರೇರೇಪಿಸಬೇಕು. ಮೂಗುತಿ ಧರಿಸಲು ಮೂಗು ಮುರಿಯದೆ ಎಲ್ಲ ಹೆಣ್ಣು ಮಕ್ಕಳು ತಮ್ಮ ಭಾವನೆಗಳಿಗೆ ಅಂಕುಶವಾಗಿ ಆರೋಗ್ಯ ಕಾಪಾಡಲು ಸಮಾಜದ ಶಾಂತಿ ನೆಮ್ಮದಿಯ ಸೂತ್ರವಾಗಿ ಮೂಗುತಿ ಧರಿಸುವುದು ಸೂಕ್ತ. ಅವಕಾಶವನ್ನಿತ್ತ ಗೀತಾ ಜ್ಞಾನಯಜ್ಞದ ಸಮಿತಿಗೆ ಧನ್ಯವಾದಗಳು. ಗೀತಾ ಜ್ಞಾನಯಜ್ಞದ ಭಗವದ್ಗೀತಾ ಅಧ್ಯಯನ ಮತ್ತು ಸಂದೇಶ ಕಾರ್ಯಕ್ರಮವು ಪ್ರತಿದಿನ ಬೆಳಗ್ಗೆ ಐದು ಮೂವತ್ತರಿಂದ ಆರು ಮೂವತ್ತೈದರವರೆಗೆ ಜರುಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಸೇರಿಕೊಂಡು ಗೀತಾ ಪ್ರಸಾರದಲ್ಲಿ ಕೈಜೋಡಿಸೋಣ. ಹಾಗೆಯೇ ಗೀತಾ ಜ್ಞಾನಯಜ್ಞದ ಯೂಟ್ಯೂಬ್ ಚಾನೆಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತಾ ವಿರಮಿಸುತ್ತೇನೆ. ಹರಿ ಓಂ.